100% ಇರಿಗೇಷನ್ ಎಲ್ಲಿಯೂ ಆಗೋದಿಲ್ಲ. ಅದಕ್ಕೆ ನಾವೆಲ್ಲ ಸಹಕರಿಸಬೇಕಾಗ್ತದೆ. ಎಲ್ಲಿ ಗ್ರಾವಿಟಿ ಅವಕಾಶಗಳಿರ್ತಾವ, ಸೈಂಟಿಫಿಕ್ ಆಗಿ ಎಲ್ಲಿ ಮಾಡ್ಲಿಕ್ಕೆ ನಮಗೆ ಅವಕಾಶ ಇರ್ತಾವ, ಅಲ್ಲ ಯೋಜನೆಗಳನ್ನ ಮಾಡಬೇಕಾಗ್ತದೆ. ಸೊ 100% ಇರಿಗೇಷನ್ ಮಾಡ್ಲಿಕ್ಕೆ ಯಾರಿಂದಲೇ ಸಾಧ್ಯ ಅದು? ಅಪರ್ ಕೃಷ್ಣ ಪ್ರಾಜೆಕ್ಟ್ನ 7 ಜಿಲ್ಲೆ 100% ಇರಿಗೇಷನ್ ಮಾಡ್ಲಿಕ್ಕೆ ಯಾರಿಂದಲೇ ಸಾಧ್ಯ ಅದು? ನೋ. ಎಲ್ಲಿ ಸ್ಕೀಮ್ಗಳನ್ನು ಇಂಪ್ಲಿಮೆಂಟ್ ಮಾಡ್ತೀವಿ, ಎಲ್ಲಿ ಗ್ರಾವಿಟಿ ನಮ್ಗೆ ಅವಕಾಶ ಮಾಡಿಕೊಡ್ತದ, ಎಲ್ಲಿ ಅದರ ಅವಕಾಶಗಳನ್ನು ಉಪಯೋಗಿಸ್ಕೊಂಡು ನಾವು ಯೋಜನೆಗಳನ್ನು ರೂಪಿಸ್ಬೇಕಾಗ್ತದೆ. ಸೊ ರೇವಣಸಿದ್ದೇಶ್ವರ ಯಾತ್ರೆ ನೀರಾವರಿ ಯೋಜನೆ ನಿನ್ನೆ ನಾನು ಮಾಡೋದು ಈ ಸರ್ಕಾರದಿಂದ ಅಲ್ಲ. ನಾನೇ ಹೇಳಿನಲ್ಲ, ಸಮ್ಮಿಶ್ರ ಸರ್ಕಾರದಾಗ 2018-19ರಾಗ ಅದನ್ನು ಸಸಿ ನೆಟ್ಟಿದ್ದೀವಿ ನಾವು. ಅವತ್ತು ಬಜೆಟನ್ನಾಗ ಹಾಕಿದ್ದು, ಈಗ ಅದು ಕಾರ್ಯಗತಗೊಳ್ತಾ ಇದೆ. ಈಗ ಪ್ರಾರಂಭ ಆಗಿದೆ, ನಾಳೆ ಮುಗ್ದೇ ಬಿಡಂಗಿಲ್ಲ ಅದು. ಆದ್ರೆ ಯೋಜನೆ ಪ್ರಾರಂಭ ಆಗಿದೆ, ಒಂದು ಹಂತಕ್ಕೆ ಮುಗಿಲಿಕ್ಕೆ ಅನುಕೂಲ ಆಗಿದೆ. ಅಪರ್ ಕೃಷ್ಣ ಪ್ರಾಜೆಕ್ಟ್ 64ರ ಪ್ರಾರಂಭ ಆಗಿದೆ, ಇವತ್ತಿಗೂ ಎಷ್ಟು ವರ್ಷ ಆಯ್ತು? 61 ವರ್ಷ ಆಯ್ತು. ಸಾಗ್ತದೆ, ಕಂಟಿನ್ಯೂಯೇಷನ್ ಇರ್ತದೆ. ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳು ಒಮ್ಮೆ ಸ್ಟಾರ್ಟ್ ಆಯ್ತು ಅಂದ್ರೆ ಸ್ಪಿಲ್ಲೋವರ್ ಆಗ್ತದೆ, ಕಂಟಿನ್ಯೂಯೇಷನ್ ಬೆಳೀತದೆ. ಸೊ ಆ ದೃಷ್ಟಿಯೊಳಗೆ ಇವತ್ತು ರೇವಣಸಿದ್ದೇಶ್ವರ ಯಾತ್ರೆ ನೀರಾವರಿ ಯೋಜನೆ ನಮ್ಮ ಭಾಗಕ್ಕೆ ದೊಡ್ಡ ಅನುಕೂಲ ಆಗ್ತದೆ. 28,000 ಹೆಕ್ಟರ್, 21,000 ಹೆಕ್ಟರ್ ಇಂಡಿ ವಿಧಾನಸಭಾ ಕ್ಷೇತ್ರಕ್ಕೆ, ಚರ್ಚಾಣಕ್ಕೆ ಏನೋ ನಾಗಠಾಣ ವಿಧಾನಸಭಾ ಕ್ಷೇತ್ರದ ಅಲ್ಲಿ 7,000 ಹೆಕ್ಟರ್ಗೆ ನೀರಾವರಿ ಆಗ್ತದೆ. ಸೊ ಅಲ್ಲಿ ಆ ಪ್ರದೇಶಕ್ಕೆ ಇಂಡಿ ಮೊದಲಿನ ತಾಲೂಕದ ಪ್ರಕಾರ 140 ವಿಲೇಜಸ್ ಕೊಂಡು ಚಡಚಣ ತಾಲೂಕು, ಇದೊಂದು 80 ವಿಲೇಜಸ್ ಇದು. ಸೊ ಇದಕ್ಕೆ ಎರಡು ಭಾಗದಷ್ಟು ನೀರಾವರಿ, ಅದಕ್ಕೆ ಒಂದು ಭಾಗದಷ್ಟು ನೀರಾವರಿ ಮಾಡೋದು ಒಂದು ಸೈಂಟಿಫಿಕ್ ಆಗಿ ಮಾಡಿದೀವಿ ನಾವು. ಸೊ ಅದನ್ನು ಮುಂದಿನ ದಿನಮಾನದಾಗ ಎಲ್ಲರಿಗೂ ಅನುಕೂಲ ಮಾಡ್ತಕ್ಕಂಥ ಪ್ರಯತ್ನ ಮಾಡೋದು. ಮತ್ತು ಕೆರೆ ತುಂಬೋದು, ಇಲ್ಲಿ ಕೆರೆಗಳನ್ನು ಮೊದಲ ಆ ಕಡೆ ತುಂಬಿದ್ದಾರೆ, ಈಗ ನಮಗೆ ಬಂದ ಈ ವರ್ಷ 19 ಕೆರೆಗಳು ತುಂಬಿದ್ದೀವಿ. ಅದಕ್ಕಿಂತ ಮೊದಲು ಒಂದು 4 ತುಂಬಿದೀವಿ, ನಿಮ್ಗೆ ಗೊತ್ತದ, ತಡವಲ್ಗ, ಅಥರ್ಗಾ, ಅಂಜಗಿ, ನಿಂಬಾಳ್. ಈಗ ಮತ್ತು ಮೊನ್ನೆ ಒಂದು 19 ಕೆರೆ ತುಂಬಿದ್ದೀವಿ. ಈ 19 ಕೆರೆಗಳು, ಆ 4 ಕೆರೆಗಳು ಒಟ್ಟು ಕೂಡಿ 23 ಹಳ್ಳಿ. ನಿಮ್ಗೆ ಹೇಳ್ತೀನಿ, ಯೋಜನೆಗಳು ಯಾವ ರೀತಿ ಮಾಡಿದ್ದೇವೆ ಅಂದರೆ 2015-16ರಾಗ 3 ಟ್ಯಾಂಕ್ ಫಿಲ್ಲಿಂಗ್ ಯೋಜನೆ ಮಾಡಿದ್ದೇವೆ ನಾವು. ಒಂದು ಭುಯ್ಯಾರದಿಂದ, ಒಂದು ಅಣಚಿ ಪ್ಯಾಕೇಜ್, ಒಂದು ಸಂಕ್. ಆದರೆ ಅವಾಗ ಅವೈಜ್ಞಾನಿಕವಾಗಿ ಆಗಿತ್ತು ಅದು. ಯಾಕಂದ್ರೆ ಭೀಮಾ ನದಿ ಆಲ್ವೇಸ್ ಡೆಫಿಸಿಟ್ ರಿವರ್. ನಮಗೇನು 15 TMC ನೀರು ಸಿಗಬೇಕಾಗಿತ್ತು. 1998ರಿಂದ ನಮ್ಗೆ ಆ ಪ್ರಮಾಣದ ನದಿ ನೀರು ಹರಿದಿಲ್ಲ. ಆ ಸಂದರ್ಭದಾಗ ಅದನ್ನು ನಾವು ಸರ್ಕಾರದ ಮೇಲೆ ಒತ್ತಾಯ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ವಿ. ಸೊ ಅದಕ್ಕೆ ಅಲ್ಲಿದನ್ನು 232 ಡೇಸ್ ನೀರು ಹರಿತಂತ ಏನು ಅವೈಜ್ಞಾನಿಕ ವರದಿ ಇತ್ತು ಮತ್ತು ಆ ಪೈಪಿಂದ ಏನು ಡಯಾ ಭಾಳ ಸಣ್ಣ ಸೈಜ್ ಇತ್ತು. ಅವು 17 ಕೆರೆಗಳು ತುಂಬೋದು ಆಗಲಿಲ್ಲ ನಮ್ಮ ಕೈಲಿ. ಆಯ್ತು ಸ್ವಲ್ಪ, ಅದರೆಲ್ಲ ಕೆರೆಗಳಿಗೆ ಆಗಲಿಲ್ಲ. ಅದಕ್ಕೆ ಮತ್ತೊಂದು ಯೋಜನೆಯನ್ನು ಮಾಡಿ ರೆಕ್ಟಿಫೈ ಮಾಡಿದ್ವಿ ನಾವು. ಸೊ ಯಾವುದೂ ಉಳಿಬಾರ್ದು ಅಂತೇಳಿ. ಸೊ ಅದಕ್ಕಾಗಿ ಈ ಎಲ್ಲ ಕೆರೆಗಳನ್ನು ತುಂಬೋದ್ರ ಮುಖಾಂತರ ರೈತರದು, ನಾನು ಈ ಕಾರ್ಯಕ್ರಮ ಮೊನ್ನೆ ಮುಖ್ಯಮಂತ್ರಿಗಳು ಏನು 14ನೇ ತಾರೀಕಿಗೆ ಕಾರ್ಯಕ್ರಮ ಮಾಡಿದೆ, ಜುಲೈ 14ಕ್ಕೆ. ಅದಕ್ಕಿಂತ ಮೊದಲು ಎಲ್ಲ ಕೆರೆಗಳನ್ನು ನನ್ನ ಕ್ಷೇತ್ರದ ಪ್ರತಿಯೊಂದು ಗ್ರಾಮಕ್ಕೆ ಹೋಗಿದ್ದೆ ನಾನು.
ಅಲ್ಲಿ ಅವರ ಸಂತೋಷಕ್ಕೆ ಮಿತಿ ಇರಲಿಲ್ಲ. ಹೆಂಗಿತ್ತು ಅಂದ್ರೆ, ಅವರಿಗೆ ಒಂದು ರೀತಿಯಿಂದ ನಮ್ಮ ಬದುಕಿಗೆ ಬದಲಾವಣೆ ಆಗ್ತಕ್ಕಂಥ ಯೋಜನೆ ಇದಾಗಿದೆ ಅಂತ ಆ ಕೆರೆಗಳ ನೀರನ್ನು ನೋಡಿ ಆ ಗಂಗೆ ಪೂಜೆ ಸಂದರ್ಭದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ರು. ಭಾಳ ಸಂತೋಷದಿಂದ ನಾವೆಲ್ಲ ಕಾರ್ಯಕ್ರಮದಲ್ಲಿ ನೀವೇ ನೋಡಿರ್ಬೋದು, ಬಹುತೇಕ ಇಂಡಿ ಇತಿಹಾಸದಾಗ ಆ ಕಾರ್ಯಕ್ರಮಕ್ಕೆ ಅಷ್ಟು ಜನ ಬರಂಗಿಲ್ಲ, ಅಷ್ಟು ಪ್ರಮಾಣದ ಜನ ಹರಿದು ಬಂತು. ಕಾರಣ ಏನು ಅಂದ್ರೆ, ಆ ಯೋಜನೆ ಸಾಫಲ್ಯತೆ, ಆ ಯೋಜನೆ ಅವ್ರ ಬದುಕು ಬದಲಾವಣೆ ಮಾಡ್ತದೆ ಅಂತಕ್ಕಂಥ ವಿಶ್ವಾಸ ಅವರಲ್ಲಿ ಮೂಡೋದ್ರಿಂದ ಜನ ಆ ಪ್ರಮಾಣದಾಗ ಹರಿದು ಬಂದ್ರು. ಗಾಡಿ ಮಾಡ್ಬೋದು, ವೇದಿಕೆ ಮಾಡ್ಬೋದು, ಊಟದ ವ್ಯವಸ್ಥೆ ಮಾಡ್ಬೋದು, ಬರೋರು ಮನಸ್ಸು ಬರ್ಬೇಕಲ್ಲ, ಆ ಹೃದಯವಂತಿಕೆ, ಆ ಹೃದಯ ವೈಶಾಲ್ಯತೆ ಅದು ನಮ್ಮ ಜನರಲ್ಲಿ ಇರ್ತದೆ. ಯಾವ ಪ್ರದೇಶದೊಳಗೆ ಕುಡಿಯುವ ನೀರಿನ ಸಮಸ್ಯೆ ಅಂತ ನಾನು ಮೊದಲ MLA ಆದಾಗ ನೀವೇ ನೋಡಿರಿ, IB ಒಳಗೆ ಟಾಸ್ಕ್ ಫೋರ್ಸ್ ಸಭೆ ಮಾಡ್ತಿದ್ರು ಪ್ರತಿ ಸೋಮವಾರಕ್ಕೊಮ್ಮೆ. ಟ್ಯಾಂಕರ್ಲಿ ನೀರು ಹಾಕ್ತಿದ್ದೀವಿ ಅಂದ್ರೆ ಇದು ಬಗೆಹರಿತದಲ್ಲಪ್ಪ ತಿಳ್ಕೊತಿದ್ವಿ ನಾವು. ಆದ್ರೆ ಸುಮ್ಮನೆ ನೀವು ಒಂದು 10 ವರ್ಷದ ಹಿಂದಿಂದ ನೆನಪಿಸ್ಕೊಂಡು ಇವತ್ತು ನೆನಪಿಸ್ಕೊಂಡು, ಯಾವ ಟ್ಯಾಂಕರ್ ನೀರು ಯಾವ ಊರಾಗ ಹಾಕಂಗಿಲ್ಲ ಇವತ್ತು, ಯಾವ ಗ್ರಾಮದಾಗೂ ಆ ಸಮಸ್ಯೆ ಇಲ್ಲ. ಅಂತ ತೀವ್ರ ಸಮಸ್ಯೆ ಇರ್ತಕ್ಕಂಥ ಪ್ರದೇಶದಾಗ ಕೆರೆಗಳದಾಗ ನೀರು ಹಾಕಿದೀವಿ, ಭೂಮಿ ನೀರು ತರ್ಲಾಕತ್ತಿದೀವಿ. ನಿಸರ್ಗನೂ ನಮ್ಗೆ ಸಹಾಯ ಮಾಡತ್ತೆ. ಈ ವರ್ಷ ಜೂನ್ದಾಗೂ ಖರೀಫ್ನಾಗ ಮಳೆ ಆಯಿತು, ಈಗೂ ಈ ಕಳೆದ ಕೆಲವು ದಿನಗಳಿಂದ ದೊಡ್ಡ ಪ್ರಮಾಣದ ಮಳೆ ಆಯಿತು. ಸೊ ನಿಸರ್ಗ ಸಹಾಯ ಮಾಡ್ತು, ಸರ್ಕಾರಗಳ ಯೋಜನೆ ನಮ್ಮ ಭಾಗಕ್ಕೆ ಬಂದು ಅಂದ್ರೆ ಜನರ ಬದುಕು ಬದಲಾವಣೆ ಆಗಕ್ಕೆ ಸಾಧ್ಯ ಆಗ್ತದೆ ಅನ್ನೋದೇ ಈ ದಿನಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಸೊ ಅದು ಒಟ್ಟಾರೆ ಈ ಭಾಗದ ಜನರ ಬದುಕು ಬದಲಾವಣೆ ಆಗ್ತಾ ಇದೆ. ಅವರು ಜೀವನ ಉತ್ಕೃಷ್ಟ ಮಟ್ಟಕ್ಕೆ ಏರಿದ್ರು ಅಂದ್ರೆ, ಆರ್ಥಿಕ ಸಮೃದ್ಧಿ ಆದ್ರೆ ಅಂದ್ರೆ ಜನರ ಬದುಕು ಬದಲಾವಣೆ ಆಗೇ ಆಗ್ತದೆ. ತಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾರೆ, ಬದುಕಿನ ಸ್ವರೂಪ ಬದಲಾವಣೆ ಆಗ್ತದೆ. ಸೊ ಎಲ್ಲ ಯೋಜನೆಗಳು ನಮ್ಮ, ನಾನು ಅಗಳೇ ಏನ್ ಹೇಳ್ದಲ್ಲ, ಕರ್ನಾಟಕದ ಪರ್ ಕ್ಯಾಪಿಟಲ್ ಎಕಾನಮಿಕಲಿ ಬದಲಾವಣೆ ಆಗಿದೆ ಅಂತೇಳಿ. ಸೊ ನಮ್ಮ ಜಿಲ್ಲೆ, ನಮ್ಮ ಇನ್ನು ಮುಂದೆ 10 ವರ್ಷ ನಿಮಗೆ ಇವತ್ತು ನೆನ್ಪಿಡ್ತೀನಿ, 2035ಕ್ಕೆ ನೋಡಿ ನೀವು ಈ ಭಾಗದ ಜನರ ಆರ್ಥಿಕ ಸ್ಥಿತಿ ಹೆಂಗಿರ್ತದೆ ಅನ್ನೋದನ್ನ. ಸೊ ಭಾಳ ಬದಲಾವಣೆ ಆಗ್ತದೆ. ಸೊ ಆ ದ್ರೊಳಗೆ ಸಾಕ್ತಾ ಇದ್ದೀವಿ. ಭೀಮಾಶಂಕರ್ ಕೋಆಪರೇಟಿವ್ ಶುಗರ್ ಫ್ಯಾಕ್ಟರಿ ಆಗಲಿ, ನಗರಸಭೆ, ನಮ್ಮ ಭಾಗಕ್ಕೆ ನಗರಸಭೆ ಆ್ಯಕ್ಚುಲಿ ನಿಮ್ಗೆ ಹೇಳ್ತೀವಿ, ಆ ಇದ್ರಾಗ ಕೂರ್ತಿರ್ಲಿಲ್ಲ ನಾವು. ಆದರೂ ಸಹಿತ ಎಲ್ಲರ ಸಹಕಾರದಿಂದ ಒಂದು ಏನೋ ಒಂದು ಪ್ಲ್ಯಾನ್ ಮಾಡಿ ಇವತ್ತು ನಗರಸಭೆ ಮಾಡಿದ್ವಿ ನಾವು. ಇಂಡಿ ನಗರ ಜನರ ಆಸೆ ಇತ್ತು, ನಾನು ಮಾತು ಕೊಟ್ಟಿದ್ದೆ ನಿಮ್ಗೆ, ಯಾವುದೇ ಪರಿಸ್ಥಿತಿಯಾಗ ಒಮ್ಮೆ ಇಂಡಿ ನಗರಸಭೆ ನಾನು ಮಾಡಿಕೊಡ್ತೀನಿ ಅಂತೇಳಿ. ನಾನು ಏನೇನು ಮಾತು ಕೊಟ್ಟಿನೋ ಅವೆಲ್ಲ ಮಾಡಿ. ಅದು ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆ ಇರ್ಬೋದು, ನೀರಾವರಿ ಯೋಜನೆಗಳಿರ್ಬೋದು, ಕೆರೆ ತುಂಬತಕ್ಕಂಥ ಯೋಜನೆ ಇರ್ಬೋದು, ಇಂಡಿ ನಗರದ ಅಭಿವೃದ್ಧಿ ಆಗಿರ್ಬೋದು. 24/7 ಇಂಡಿ ನಗರ ಕುಡಿಯೋ ನೀರಿನ ಎಂದೂ ಪರಿಹಾರ ಅಲ್ಲಾರ್ದಂಥ ಸಮಸ್ಯೆ ಪರಿಹಾರ ಮಾಡಿದ್ದೇವೆ ನಾವು. ಇವತ್ತು ಇಂಡಿಯಾಗ ಹೆಚ್ಚಿಗೆ ಯಾಕೆ ಕಾಳಜಿ ಮಾಡ್ತಾರೆ ಅಂದ್ರೆ because of that scheme, ಆ ಕುಡಿಯೋ ನೀರಿನ ಸಮಸ್ಯೆ ಪರಿಹಾರ ಆಗ್ಯದ ಅಂತೇಳಿ. ಎದಿ ಮಠ ಕೊಂತಿ ಮಠ ಗಾರಿ ಇರ್ತಿತ್ತು ಎಲ್ಲರ ಮನೆ ಮುಂದೆ, ಇವತ್ತೆಲ್ಲರೂ ಕಾಣಿಸ್ತಾವ ನಿಮ್ಗೆ. ಸೊ 10 ವರ್ಷದ ಹಿಂದೆ ಏನಿತ್ತು, ಇವತ್ತು ಹಿಂದೆ ಏನದ, ರಸ್ತೆಗಳ ಅಗಲೀಕರಣ ಮಾಡೋದಾಗಲಿ, ಸ್ಟ್ರೀಟ್ ಲೈಟ್ ಆಗಲಿ, ಟೋಟಲಿ ಮಿನಿ ವಿಧಾನಸೌಧ ಆಗಲಿ, ಕೃಷಿ ವಿಜ್ಞಾನ ಕೇಂದ್ರ ಆಗಲಿ, ನಿಂಬೆ ಅಭಿವೃದ್ಧಿ ಮಂಡಳಿ, GI tag ಎಲ್ಲಿ ಹೋಗಿದ್ದೇವೆ ನಾವು? ಇವತ್ತು ಅಪೇಡದವ್ರನ್ನ ಕರೆಸಿ ವಿಶ್ವ ಮಾರುಕಟ್ಟೆಗೆ ಹೋಗ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. So these are the vision. ನಾಳೆ ನಾವೆಲ್ಲಾನೇ ಮಾಡ್ತೀವಿ ಅಂತ ಅನ್ನೋದಕ್ಕಿಂತ ಆ ದಾರಿಯಲ್ಲಿ ಸಾಗಲಿಕತ್ತಿದ್ದೀವಿ, ಆ ವಿಚಾರಧಾರೆಯಿಂದ ನಾವು ಹೋಗ್ಲಿಕತ್ತಿದ್ದೀವಿ. ಸೊ ನನಗೆ ಇಂಡಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ನಾನು ಹೇಳಲ್ಲ, ಯಾರು ಈ ರಾಜ್ಯದ ಅತ್ಯಂತ ಅನುಭವಿ, ಅತಿ ಹೆಚ್ಚು ಬಜೆಟ್ಗಳನ್ನು ಮಂಡನೆ ಮಾಡಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಈಗಿನ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಮಾನ್ಯ ವೇದಿಕೆ ಮೇಲೆ ಹೇಳಿದ್ದಾರೆ, ಇಂಡಿ ಇನ್ನು ಹಿಂದುಳಿದ ತಾಲೂಕದಾಗ ಬರೋದಿಲ್ಲ, ಇನ್ನು ಮುಂದುವರೆದ್ರಾಗ ಬರ್ತದೆ. Because of all criteria. ಎಜುಕೇಷನ್ಲಿ ನೀವು ನೋಡ್ಬೋದು, ಇಂಡಿ ನಗರದ ಎಜುಕೇಷನ್ ಹೆಂಗೆ ಹಬ್ ಕ್ರಿಯೇಟ್ ಮಾಡಿದ್ವಿ. ಜಳಕಿಗೆ ಹೋಗಿ ನೋಡಿದ್ರೆ ಹೆಂಗೆ ಗೊತ್ತಾಗ್ತದೆ. ಹಳಗುಣಕಿ ಮತ್ತೆ ಸ್ಟಾರ್ಟ್ ಮಾಡಿದ್ವಿ ರೆಸಿಡೆನ್ಷಿಯಲ್ ಸ್ಕೂಲ್. ಏನು ಕಾರ್ಮಿಕರು ಹೇಳ್ತೀವಿ ನಾವು, ಕಾರ್ಮಿಕ ವರ್ಗ, ಆ ವರ್ಗಕ್ಕೆ ನಾವು ಸಹಾಯ ಮಾಡ್ಬೇಕಲ್ಲ. ಆ ಮಕ್ಕಳಿಗೆ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡಿದೀವಿ ಅಂದ್ರೆ ಅವ್ರ ಬದುಕು ಬದಲಾವಣೆ ಆಗ್ತದೆ, ಆ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ಆಗ್ತದೆ. ಅಂಥವೆಲ್ಲವನ್ನ ಇವತ್ತು GTTC college ಜಿಲ್ಲೆ ಒಳಗೆ ಆಗ್ಬೇಕಾದದ್ದನ್ನ ಇಂಡಿ ನಗರಕ್ಕೆ ತಂದೀವಿ ನಾವು. ಎರಡು ಈಗ ಒಂದು ಜಿಲ್ಲೆಗೆ ಒಂದು ಕೊಟ್ಟಿದ್ದಾರೆ ಕಾರ್ಮಿಕ ಶಾಲೆ ರೆಸಿಡೆನ್ಷಿಯಲ್ ಸ್ಕೂಲ್, GTTCನೂ ಒಂದೇ ಕೊಟ್ಟಿದ್ದಾರೆ ಎಲ್ಲ ಕಡೆ 31 ಜಿಲ್ಲೆ ಒಳಗೆ. ಸೊ ನಾವು ಅದನ್ನ ನಮ್ಮ ತಾಲೂಕಿಗೆ ತಂದ್ವಿ. ಸೊ ನನ್ನ ಸಂತೃಪ್ತಿ ಅದ. ನಾನು ಒಂದು ಮಾತನ್ನು ಹೇಳಿದೆ, ನನ್ನ ಸ್ವಂತ ಅಧಿಕಾರಕ್ಕಿಂತ ನನ್ನ ಕ್ಷೇತ್ರದ ಅಭಿವೃದ್ಧಿ ನನಗೆ ಎಲ್ಲಕ್ಕಿಂತ ಮುಖ್ಯ. ಅದನ್ನು ನಾನು ಹೇಳಿಲ್ಲ, ಅದು ನೀವೇ ಕೇಳಿರಿ, ಯಾರ ಬಾಯಲ್ಲಿ ಕೇಳಬೇಕಾಗಿತ್ತು. ಸೊ ನನ್ನ ಕಮಿಟ್ಮೆಂಟ್ ಅದು ಅದ. ಈ ಭಾಗದ ಜನ ನನಗೆ 30-40 ವರ್ಷ ಏಳೆಂಟು ಚುನಾವಣೆ ಒಳಗೆ ನನಗೇನು ಆಶೀರ್ವಾದ ಮಾಡಿದ್ರು, ಅವರ ಋಣ ಏನು ನನ್ನ ಮೇಲೆ ಋಣಭಾರ ಇತ್ತು, ಅದನ್ನು ಕಡಿಮೆ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡೀನಿ. ನನ್ನ ರಾಜಕೀಯ ಅನುಭವವನ್ನು ಅದು ಮತ್ತು ಪ್ರಾಮಾಣಿಕವಾಗಿ ನೀವು ಬೇರೆ ತಾಲೂಕು ಹೋಗಿ ನೋಡ್ಬೋದು, ಇಲ್ಲಿ ಟ್ರಾನ್ಸ್ಪರೆನ್ಸಿ ಹೆಂಗದ ಅನ್ನೋದನ್ನ ನೀವು ಚೆಕ್ ಮಾಡ್ಕೊಂಬರ್ರಿ. ಬೇರೆ ಕಡೆ ಟ್ರಾನ್ಸ್ಫರ್ಸ್ ನಡೆದಾಗ ಅಧಿಕಾರಿಗಳ ಟ್ರಾನ್ಸ್ಫರ್ಸ್ನಾಗ ಏನೇನು ನಡೀತದ, ಇಂಡಿ ಒಳಗೆ ಏನು ನಡೀತದ, check it all those things. ನಾನು ಇವತ್ತು ಭಾಳ ಧೈರ್ಯದಿಂದ ಹೇಳ್ತೇನೆ, ಇಲ್ಲಿ ಫ್ರೀ, ಇಲ್ಲಿ ಯಾವುದೂ ಎದಕ್ಕೂ ಏನೂ ಇಲ್ಲ. ಜನರ ಕೆಲಸ ನೀವು ಮಾಡ್ರಿ ಅಂತ ಹೇಳಿ ನಾವು ಅವರಿಗೆಲ್ಲ ಇಲ್ಲಿ ಅವಕಾಶ ಮಾಡಿಕೊಟ್ಟಿರ್ತೀವಿ. ಸೊ ಇಂಥ ಒಂದು ಯಾವ ತಾಲೂಕಿಗೆ.